ಚಾನಲ್ ಅವನು ಡೈರೆಕ್ಟಾಗಿ ಹೇಳಿಬಿಟ್ಟೆ, ನಾನು ದುಡ್ಡು ಕೊಡೋಕ್ಕಾಗಲ್ಲ. ಯಾವುದು ಬೆಲೆಜಾ ಡೇ ಸ್ಪಾ ಅಂದರೆ ನನ್ನ ಫೋಟೋನ ಅವರು ಅದನ್ನು ಒಂದು ವಿಡಿಯೋ ಥರ ಮಾಡಿಬಿಟ್ಟು, ನನ್ನ ಹತ್ರ ರೆಕಾರ್ಡಿಂಗ್ಗಳವೆ. ಈವನ್ ಸ್ಟೇಷನ್ ಟ್ರಸ್ಟ್ ಅಕೌಂಟಿಗೆ 25 ಲಕ್ಷ ಹಾಕ್ತೀನಿ, ಅದರಲ್ಲಿ 2.5 ಲಕ್ಷ ನೀನು ತಗೋ, 20 ವೀರೇಶ್ ಅನ್ನೋನು ನನ್ನ ವೀಡಿಯೋ ಹಾಕ್ಬಿಟ್ಟು ನನ್ನ ಮಾನಕ್ಕೆ ಧಕ್ಕೆ ಮಾಡೋವನಲ್ಲ, ಈ ಮುಷ್ಟಿಯಿಂದ ನನ್ನನ್ನು ಹೊರಗಡೆ ಹಾಕೋಕೆ ಅವನಿಂದ ಆಗಲ್ಲ. ಏನೋ ತಾಯಿ ಆಶೀರ್ವಾದ ನನ್ನ ಮೇಲೆ ಬಂದ್ಬಿಟ್ಟು ಬೆಲೆಜಾ ಡೇ ಸ್ಪಾ ಅಂತ ಪಾರ್ಲರ್ ರನ್ ಮಾಡ್ತಾ ಇದ್ದೀನಿ. ಅಂದರೆ 2017ರಿಂದ ಅಂದರೆ ಇವಾಗ ತನಕ ನನಗೆ ಪಾರ್ಟ್ನರ್ಗಳಿರ್ತಾರೆ, ಬಿಪಿನ್ ಲಿಜೇಶ್ ಆಶಿ ಅಂತ ಕೇರಳದವರು. ಸೊ 2017ರಿಂದ ಅವ್ರು ನನ್ನ ಪಾರ್ಟ್ನರಾಗೇ ಇರ್ತಾರೆ. ಇವಾಗ ಲಾಸ್ಟ್ ಮೊನ್ನೆ ಫೆಬ್ರವರಿಯಲ್ಲಿ ನಾನು ಪಾರ್ಟ್ನರ್ಶಿಪ್ಪನ್ನು ಬಿಟ್ಬಿಡ್ತೀನಿ. ಬಿಟ್ಬಿಟ್ಟಾಗ 6 ಬ್ರಾಂಚ್ ಇರುತ್ತೆ ನಂದು ಬೆಲೆಜಾ ಡೇ ಸ್ಪಾ. ಆ 6 ಬ್ರಾಂಚಿಂದ 2 ಬ್ರಾಂಚನ್ನು ನಾನು ಅವ್ರಿಗೆ ಮೂವರಿಗೂ ಬಿಟ್ಕೊಟ್ಟು ಉಳಿದಿರೋ 4 ಬ್ರಾಂಚಲ್ಲಿ ನಾನು ಒಬ್ಬಳೇ ಓನರಾಗಿ ರನ್ ಮಾಡ್ತಾ ಇರ್ತೀನಿ. ಎಲ್ಲ ಎಗ್ರಿಮೆಂಟ್ ಎಲ್ಲ ಲೈಸೆನ್ಸ್ ಎಲ್ಲ ನನ್ನ ಹೆಸರಲ್ಲೇ ಇರುತ್ತೆ ಎಲ್ಲ ಬ್ರಾಂಚ್ಗಳದ್ದು. ಸೊ ಫೆಬ್ರವರಿ ತಿಂಗಳಲ್ಲಿ ನಾನು ಪಾರ್ಟ್ನರ್ಶಿಪ್ಪನ್ನು ಬಿಟ್ಕೊಟ್ಟೆ ಅವರಿಗೆ. ಅದರ ನಂತರ ಒಂದಿನ ಅವನೇ ಬಿಪಿನ್ ನನ್ನ ಪಾರ್ಟ್ನರ್ ಅವನು ಫೋನ್ ಮಾಡಿ ನನ್ನ ಹತ್ರ 25 ಲಕ್ಷ ವೀರೇಶ್ ಫ್ರೆಂಡ್ ಅಂತ ಹೇಳ್ತಾನೆ. ವೀರೇಶ್ ಫ್ರೆಂಡ್ ಅನ್ನೋನಿಗೆ 25 ಲಕ್ಷ ನನ್ನ ದೇವಸ್ಥಾನ ಇರೋದ್ರಿಂದ ಚಾಮುಂಡೇಶ್ವರಿ ದೇವಸ್ಥಾನ ಟ್ರಸ್ಟ್ ಹೆಸರಲ್ಲಿ ಅಕೌಂಟ್ ಇದೆ, ಆದ್ದರಿಂದ ಆ ಅಕೌಂಟಿಗೆ ಯಾರೋ 25 ಲಕ್ಷ ಹಾಕ್ತೀನಿ ಅಂದರು. ಸೊ ಅವನಂದ ಹಾಕ್ತಾರೆ, ನೀನು ಅದರಲ್ಲಿ 2.5 ಲಕ್ಷ ನೀನು ತಗೋ, 22.5 ಲಕ್ಷದ 500 ರೂಪಾಯಿ ನನಗೆ ಕೊಡು ಅಂತ ಹೇಳ್ದ. ಅಂದರೆ ಕ್ಯಾಶ್ ಥ್ರೂ ಅಲ್ಲಿ. ನಾನು ಅದಕ್ಕೆ ಇಲ್ಲ ಅಂದೆ, ಆಗಲ್ಲ ಅವೆಲ್ಲ ನಾನು ಮಾಡಲ್ಲ ಅಂತೆ ಫೆಬ್ರವರಿ ಮಂತಲ್ಲಿ. ಅದರ ನಂತರ ಫೆಬ್ರವರಿಲಿ ಎಂಡ್ ಆಯಿತು ಪಾರ್ಟ್ನರ್ಶಿಪ್ಪು, ಇದನ್ನು ಮಾತುಕತೆ ಸ್ಟಾಪ್ ಆಯಿತು. ಬಟ್ ಅವ್ನು ಕರೆಕ್ಟಾಗಿ ಹೇಳಿದ, ವೀರೇಶ್ ಫ್ರೆಂಡಿಗೆ ಅಂತಲೇ ಹೇಳಿದ್ದ ನನ್ನ ಹತ್ರ. ಅದರ ನಂತರ ನಾನು ಕೊಡಲ್ಲ ಅಂದಿದ್ದಕ್ಕೆ ಒಳಗಡೆಯಿಂದ ಏನಿತ್ತು ನನಗೆ ಗೊತ್ತಿಲ್ಲ, ನಾನು ನನ್ನಷ್ಟಕ್ಕೆ ಬಿಸ್ನೆಸ್ ರನ್ ಮಾಡಿಕೊಂಡೇ ಹೋದೆ. ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ, ಜೂನ್, ಜುಲೈಯಲ್ಲಿ ಇದ್ದೀನಿ ಇವಾಗ. 4 ದಿನ ಮುಂಚೆ, ಅಂದರೆ ಈ ತಿಂಗಳಲ್ಲೇ ಒಂದು ವಾರ ಮುಂಚೆ ಲೋಕಲ್ ಸ್ಟೇಷನಿಂದ ಕಾಲ್ ಬರುತ್ತೆ. ಕಾಲ್ ಬಂದು ಹೇಳ್ತಾರೆ, ಈ ಥರ ಯಾರೋ ಪ್ರೆಸ್ ಅವ್ರು ಬಂದಿದ್ದಾರೆ, ಈ ಥರ ನಿಮ್ಮದೇನೋ ಪ್ರಾಬ್ಲಮ್ ಇದೆ ಅಂತ. ಸೊ ನಾನು ಹೇಳ್ತೀನಿ, ಏನಾದರೂ ವೀಡಿಯೋ ಇದ್ದರೆ ನನಗೆ ಕೊಟ್ಬಿಡಿ, ವೀಡಿಯೋ ಕೊಟ್ಟಾದ್ಮೇಲೆ ನಾನು ಮಾತಾಡ್ತೀನಿ, ಅದ್ರ ಮುಂಚೆ ನಾನು ಏನೂ ಮಾತಾಡೋಕ್ಕಾಗಲ್ಲ. ಪದೇ ಪದೇ ಕರೆದ್ರು ಸ್ಟೇಷನಿಗೆ, ನಾನು ಬರಲ್ಲ ಅಂದೆ. ಸೊ ಅದರ ನಂತರ ಇವಾಗ ಮೊನ್ನೆ ಶುಕ್ರವಾರ ನೈಟ್ ಈ ಥರ ಒಂದು ಸ್ಪೀಡ್ ನ್ಯೂಸ್ ಚಾನಲ್ ಅವನು ವೀರೇಶ್ ವಿ ಅಂತ, ಅವನಿಗೂ ನನಗೂ ಮೊದಲಿಂದನೂ ತುಂಬ 2016ರಿಂದನೂ ನನಗೂ ಅವನಿಗೂ ಆಗಬರಲ್ಲ. ಇದೇ ದುಡ್ಡು ವಿಚಾರಕ್ಕೆ ಯಾವಾಗಲೂ ದುಡ್ಡು ಕೇಳ್ತಾ ಇರ್ತಾನೆ. 2016ರಿಂದ 17 ತನಕ ನಾನು ಕೊಟ್ಟಿಲ್ಲ, ಅಂದರೆ ನಾನು ಪಾರ್ಟ್ನರ್ಶಿಪ್ಪಲ್ಲಿ ಇರೋದ್ರಿಂದ ಬೆಲೆಜಾ ಡೇ ಸ್ಪಾ ಕಡೆಯಿಂದ ಅವನಿಗೆ ತಿಂಗಳಿಗೆ ಆಲ್ಮೋಸ್ಟು 2 ಲಕ್ಷ ಥರ ದುಡ್ಡು ಹೋಗಿದೆ.
ದುಡ್ಡು ಹೋಗಿದೆ, 2 ಲಕ್ಷ ಥರ ದುಡ್ಡು ಹೋಗಿತ್ತು. ಮತ್ತು ಒಂದು ಸಲ ನಾನು ಡೈರೆಕ್ಟಾಗಿ ಹೇಳಿಬಿಟ್ಟೆ, ನಾನು ದುಡ್ಡು ಕೊಡೋಕ್ಕಾಗಲ್ಲ ಯಾವುದೇ ಕಾರಣಕ್ಕೆ ಅಂತ. ಅದರ ನಂತರ ಕೋವಿಡ್ ಬಂತು. ಕೋವಿಡಲ್ಲಿ ಏನೋ ಒಂದೇ ಏನೋ ತೊಂದರೆಗಳಾಗಿ, I think ಅವೆಲ್ಲ ಯೂಟ್ಯೂಬಲ್ಲಿ ಇರುತ್ತೆ, ಅವ್ರು ಚೆಕ್ ಮಾಡಿದ್ರೆ ಸಿಗ್ಬೋದು. ಯಾರಿಗೋ ಮೋಸ ಮಾಡಿದ್ದಕ್ಕೆ ಏನೋ ಏನೋ ಆಗಿಬಿಟ್ಟಿತ್ತು. ಅವನು ಜೈಲಲ್ಲಿದ್ದ ಅಂತ ವಿಚಾರ ಬಂದಿತ್ತು, ಅದೇ ಬಿಬಿನವರೇ ಹೇಳಿದರು. ಅದರ ನಂತರ ನಾನು ಬಿಟ್ಟಾಕ್ತೆ ಅದನ್ನು. ಅಂದರೆ ಅವ್ನು ನನ್ನ ವಿಚಾರಕ್ಕೆ ಬರ್ತಿರ್ಲಿಲ್ಲ, ನಾನು ಅವನ ವಿಚಾರಕ್ಕೂ ಬರ್ತಾ ಇರಲಿಲ್ಲ. ನಾನು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೆ, ಈ ಥರ ದುಡ್ಡು ಬೇಕು ಅಂತಾನೆ, ಮಂತ್ಲಿ ಕಲೆಕ್ಷನ್ ಕೊಡಬೇಕು ಅಂತಾನೆ. ಆವಾಗಲೂ ಸ್ಪೀಡ್ ನ್ಯೂಸೇ ನಡೀತಾ ಇದ್ದಿದ್ದು ಅವನದು. ಅದರ ನಂತರ ಇವಾಗ ವಾಪಸ್ ಬಂದವನೇ. ನಾನು ಯಾವಾಗ ಪಾರ್ಟ್ನರ್ಶಿಪ್ ಬಿಟ್ಟಿದ್ದೀನಿ ಫೆಬ್ರವರಿಯಲ್ಲಿ, ಅವತ್ತಿಂದ ನನಗೆ ತೊಂದರೆಗಳು ಸ್ಟಾರ್ಟ್ ಆಯಿತು. ಫೆಬ್ರವರಿ ಬಿಟ್ಬಿಡಿ, March, April, May, June, July ಆಗುವಾಗ. ಇವಾಗ ಮೊನ್ನೆ ಸ್ಪೀಡ್ ನ್ಯೂಸಲ್ಲಿ ಶನಿವಾರ ಫ್ರೈಡೇ ಅವರು ಅಪ್ಲೋಡ್ ಮಾಡಿದ್ದಾರೆ ನಂದೊಂದು ವೀಡಿಯೋನ ಫ್ರೈಡೇ ನೈಟಿಗೆ ಸ್ಪೀಡ್ ನ್ಯೂಸಲ್ಲಿ. ಈ ಥರ ಬೆಲೆಜಾ ಡೇ ಸ್ಪಾ ಅಂದರೆ ನನ್ನ ಫೋಟೋನ ಅವರು 2020ರದು ನವಶಕ್ತಿ ದೇವಸ್ಥಾನಕ್ಕೆ ಹೋದಾಗದ್ದು ಫೋಟೋಗಳವು, ಅದು ನನ್ನ ಪಾರ್ಟ್ನರ್ ಫೋನಲ್ಲೇ ಇದ್ದಿದ್ದ ಫೋಟೋಗಳು. ಅದನ್ನು ಅವನು ಅವರಿಗೆ ಕೊಟ್ಟಿರ್ಬೋದು ಅಂತ ನನ್ನ ನಂಬಿಕೆ ಅದೇ. ಯಾಕಂದರೆ ಅದನ್ನು ಅವರೇ ಕೊಡ್ಬೋದು, ಬೇರೆ ಯಾರು ಕೊಡಲ್ಲ. ನಾನು ವಾಟ್ಸಪ್ಪಲ್ಲಿ ಸ್ಟೇಟಸ್ ಇವಾಗ ಹಾಕೋದನ್ನೆಲ್ಲ ಬಿಟ್ಬಿಟ್ಟಿದ್ದೀನಿ. ಸೊ 2020ರದ್ದು ಫೋಟೋನ ಅವರು ಕೊಟ್ಬಿಟ್ಟು ಅದನ್ನು ಒಂದು ವಿಡಿಯೋ ಥರ ಮಾಡಿಬಿಟ್ಟು ಅದರಲ್ಲಿ ಏನೋ ನಾನು ವೇಶ್ಯಾವಾಟಿಕೆ ನಡೆಸ್ತಾ ಇದ್ದೀನಿ, ನಾನೇನೋ ದಂಧೆ ನಡೆಸ್ತಾ ಇದ್ದೀನಿ, ಆಮೇಲೆ ದುಡ್ಡಿರೋ ಗಂಡಸರನ್ನೆಲ್ಲ ಬುಟ್ಟಿಗೆ ಹಾಕಿಬಿಟ್ಟು ಅವ್ರ ಹತ್ರ ದುಡ್ಡು ತಗೊಂಡು ನಾನು ಐಷಾರಾಮಿ ಜೀವನ ನಡೆಸ್ತಾ ಇದ್ದೀನಿ ಅಂತ ಎಲ್ಲ ಏನೋ ವಿಡಿಯೋ ಬಂದೈತೆ. ನಾನೊಂದು ಧಾರ್ಮಿಕ ಕೆಲಸ ಮಾಡೋವಳು, ಬೆಲೆಜಾ ಡೇ ಸ್ಪಾ ರನ್ ಮಾಡ್ತಾ ಇದ್ದೀನಿ 2000, ಅದು ನನ್ನ ಹೊಟ್ಟೆಪಾಡು. ಅಂದರೆ ನಾನು 2017ರಿಂದ ಸ್ಟಾರ್ಟ್ ಮಾಡಿರೋದು ಬ್ರಾಂಚಸ್ಗಳು. ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಗಿರೋದು. ಇಲ್ಲಿ ತನಕನೂ ಯಾವ ನನ್ನ ಮಗನಿಂದನೂ ನಾನು 1 ರೂಪಾಯಿ ತಗೊಳ್ಳೋದು ಇಲ್ಲಿ ತನಕ ಜೀವನ ಮಾಡ್ಕೊಂಡು ಬಂದಿರೋಳು. ಬೇಕಾದ್ರೆ ನೀವು ಚೆಕ್ಕು ಮಾಡ್ಬೋದು. ಯಾವನಾದರೂ ಇವಾಗ ಇಲ್ಲಿ ಬರ್ತಾ ಇರೋ ಇದರಲ್ಲೇ ಹ್ಞೂ ಇವಳು ನನ್ನ ಹತ್ರ ದುಡ್ಡು ತಗೊಂಡವಳೆ ಅಂತ ಇದ್ದರೆ ಓಪನ್ ಆಗಿ ಬಂದುಬಿಟ್ಟು ನನ್ನ ಮೇಲೆ ಹೇಳ್ಬೋದು, ಹಾಂ ಇವಳು ನನ್ನ ಹತ್ರ ಇಷ್ಟು ಲಕ್ಷ ತಗೊಂಡವಳ, ಕೋಟಿ ತಗೊಂಡವಳ ಏನೋ. ನಾನು ಯಾವನ ಹತ್ರನೂ ದುಡ್ಡು ತಗೊಂಡಿಲ್ಲ. ಆ್ಯಸ್ ಅ ಸಿಂಗಲ್ ಮದರ್ ಆಗಿ, ಸಿಂಗಲ್ ವುಮನ್ ಆಗಿ ಇಲ್ಲಿವರೆಗೆ ಬಂದಿದ್ದೀನಿ. ನಾನು ಧಾರ್ಮಿಕ ಕೆಲಸ ಮಾಡ್ತಾ ಇದ್ದೀನಿ. ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ಅಂತ ನಾನು ಆಗಸ್ಟ್ ಕಳೆದ ವರ್ಷ ಪ್ರತಿಷ್ಠಾಪನೆ ನಡೆದೈತೆ. ನಾನು ಬಂದಿರೋ ದುಡ್ಡಲ್ಲಿ ನಾನು ಐಷಾರಾಮಿ ಜೀವನನ ಯಾವತ್ತೂ ಅನುಭವಿಸೋಕ್ಕೆ ಹೋಗಿಲ್ಲ. ನನಗೇನು ಬೇಕು ಅದನ್ನು ನಾನು ಮಾಡಿದ್ದೀನಿ, ಇಲ್ಲ ಅನ್ನಲ್ಲ. ಅದೇ ಪ್ರಕಾರ ದೇವಸ್ಥಾನ ಕಟ್ಟಿದ್ದೀನಿ ನಾನು. ನೀವು ಬರ್ಬೋದು, ಈ ದೇವಸ್ಥಾನಕ್ಕೆ ಬಂದುಬಿಟ್ಟು ನೋಡ್ಕೋಬೋದು. ಈ ಥರ ನಾನು ನಿಮ್ಮ ಥ್ರೂವಲ್ಲಿ ಹೇಳಬೇಕು ಏನು ಅಂದ್ಕೊಂಡ್ರೆ, ನಾನು ಪ್ರಧಾನ ಅರ್ಚಕಳಾಗಿ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಆ ತಾಯಿಗೆ ಆರತಿ ಪೂಜೆನೆಲ್ಲ ಅಲಂಕಾರದಿಂದ ಎಲ್ಲನೂ ನಾನೇ ಕೊಡ್ತಾಯಿದ್ದೀನಿ. ಅಂದಮೇಲೆ ನಾವು ಈ ಕೆಲಸ ಮಾಡೋಕ್ಕೆ ಲಾಯಕ. ನಮ್ಮ ಫೋಟೋ ಹಾಕ್ಬಿಟ್ಟು ಹೇಳಿದಾರಲ್ಲ ನಾವು ಈ ಥರ ಅಂದರೆ, ನೀವು ಆ ವಿಡಿಯೋದಲ್ಲೂ ನೋಡ್ಬೋದು, ಫೋಟೋ ಬಂದಾಗ ಆ ಫೋಟೋದಲ್ಲಿ ಅಂಥ ಕೆಲಸ ಮಾಡೋ ಹೆಂಗಸ್ರಿಗೂ ನನಗೂ ಟ್ಯಾಲಿ ಮಾಡಿಬಿಟ್ಟು ನೋಡಿದ್ರು ಸೋ ಮಚ್ ಡಿಫ್ರೆನ್ಸಸ್ ಅಲ್ಲಿ, ಸೋ ಮೆನಿ ಡಿಫ್ರೆನ್ಸಸ್ ಕಾಣುತ್ತೆ. ಅದು ಕರೆಕ್ಟಾಗಿ ಗೊತ್ತಾಗುತ್ತೆ. ಫೋಟೋನ ತೆಗೆದುಬಿಟ್ಟು ಅಟ್ಯಾಚ್ ಮಾಡಿಬಿಟ್ಟು ಒಂದು ವೀಡಿಯೋ ಮಾಡವ್ರೆ ಅಂದರೆ ನನ್ನ ಮರ್ಯಾದೆಗೆ ಧಕ್ಕೆ ಉಂಟಾಗುವಂಥ ಕೆಲಸ ಮಾಡಿದ್ದಾರೆ. This is not right ಅನ್ನಿಸ್ತಾ ಇದೆ. ಯಾಕಂದರೆ ಒಂದು ಹೆಂಗಸು ಫೋಟೋನ ಇವನ್ ನಾವು ಎಲ್ಲೋ ಇವನ್ ಒಂದು ಹೋಟ್ಲಿಗೆ ಹೋದಾಗನೂ ಒಬ್ಬ ಫೋಟೋ ತೆಗೆದ್ರೇ ನಾವು ಅವನ ಹತ್ರ ಜಗಳ ಮಾಡೋ ಹೋಗ್ತೀವಿ. ಅಂದಾದಮೇಲೆ ಒಬ್ಬ ಸ್ಪೀಡ್ ನ್ಯೂಸ್ ಅಂತ ಅವನಿಗೆ ಲೈಸೆನ್ಸ್ ಕೊಟ್ಟಿರೋದು first of all big mistake ಅನ್ಕೋತೀನಿ ನಾನು. ಅವನಿಗೆ ಲೈಸೆನ್ಸ್ ಕೊಟ್ಟು ತಪ್ಪು ಮಾಡಿದ್ದೀರಿ. ಫಸ್ಟ್ ಆಫ್ ಆಲ್ ಈ ಲೋಕಲ್ ಸಣ್ಣ ಸಣ್ಣ ಚಾನೆಲ್ಗಳನ್ನು ಈ ಥರ ಲೈಸೆನ್ಸ್ ಕೊಡ್ತೀರಿ. ಅವರು ಸ್ಪಾ ಹೆಸರಲ್ಲಿ ಹಾಂ ಸ್ಪಾ ರನ್ ಮಾಡ್ತೀನಿ, ಏನಿದೆ ಅದರಲ್ಲಿ ಸ್ಪಾ ರನ್ ಮಾಡೋದ್ರಲ್ಲಿ? ಬೆಲೆಜಾ ಡೇ ಸ್ಪಾ ರನ್ ಮಾಡ್ತಾ ಇದ್ದೀನಿ, ನಾನೇನು ತಪ್ಪು ಕೆಲಸ ಮಾಡ್ತಾ ಇಲ್ಲ. ಓಪನ್ ಆಗಿ ಇವತ್ತು ನಿಮ್ಮ ಮುಂದೆ ಬಂದು ಕೂತಿದ್ದೀನಿ. ನಾನು ಏನಕ್ಕೆ ಇಲ್ಲಿ ಬಂದು ಕೂತಿದ್ದೀನಿ ಅಂದರೆ, ನನಗೂ ಒಬ್ಳು ಮಗಳಿದ್ದಾಳೆ, ಅವಳು ಸ್ಕೂಲ್ಗಳಿಗೆ ಹೋಗ್ತಾಳೆ. ಇವನ್ ನಮ್ಮ ಮನೇಲಿ ಹೆಣ್ಮಕ್ಳಿದ್ದಾವೆ, ಸ್ಕೂಲ್ಗಳಿಗೆ ಹೋಗ್ತವೆ. ಸೂಕ್ಷ್ಮತೆ ಮಕ್ಕಳಿಗೆ ಎಷ್ಟು ಇರಿಟೇಷನ್ ಆಗುತ್ತೆ ಅಂದರೆ, ನಾನು ಯಾವನಿಗೂ ಭಯ ಪಡೋಳಲ್ಲ, ನಾನು ಎಲ್ಲಿ ಬೇಕಾದ್ರೂ ಮುಖ ಎತ್ಕೊಂಡು ಹೋಗ್ತೀನಿ. ಬಟ್ ನನ್ನ ಮಗಳು, ನಮ್ಮ ಮಕ್ಕಳು, ಮನೆ ಮಕ್ಕಳು ಅಂತ ಬಂದಾಗ ತಾಯಿಯಾಗಿ ನಾನು ಸ್ವಲ್ಪ ನೋವು ಅನ್ನಿಸ್ತೈತೆ, ಭಯ ಅನ್ನಿಸ್ತೈತೆ. ಆದ್ದರಿಂದ ಇಲ್ಲಿ ನಿಮ್ಮ ಮುಂದೆ ನಾನು ಹೇಳಬೇಕು ಅನ್ನಿಸ್ತೈತೆ. ಆ ವಿಡಿಯೋದಲ್ಲಿ ನಾನು ಅಂಥ ಕೆಲಸ ಮಾಡಿಲ್ಲ. ನಂದು ಆ ಥರದ ವೀಡಿಯೋ ಇದ್ದರೆ ನೀವು ಅದನ್ನು ರಿಲೀಸ್ ಮಾಡಿ, ನನಗೆ ಬೇಜಾರೇ ಇಲ್ಲ. ನಾನು ಆ ಥರ ಕೆಟ್ಟ ಕೆಲಸ ಮಾಡಿದ್ರಲ್ಲಿ ನನ್ನ ವೀಡಿಯೋ ಇದ್ದರೆ ನೀವು ರಿಲೀಸ್ ಮಾಡಿ. ಅದೇ ಬೇರೆ ಹೆಣ್ಮಕ್ಳನ್ನ ನೀವು ಅಟ್ಯಾಚ್ ಮಾಡಿ ಅವಳು ಪಾಪ ಮರ್ಯಾದೆನ ಹಾಳು ಮಾಡ್ತೀರಾ. ಅವಳನ್ನ ಅಟ್ಯಾಚ್ ಮಾಡಿ ಪ್ಲಸ್ ನನ್ನ ಫೋಟೋನ ಅದರಲ್ಲಿ ಅಟ್ಯಾಚ್ ಮಾಡಿಬಿಟ್ಟು ಈ ಥರ ಇಡೀ ಎಲ್ರಿಗೆ ಗೊತ್ತಾಗೋ ಥರ ಸ್ಪ್ರೆಡ್ ಮಾಡೋದು. ನಾನು ಒಂದು ಪಕ್ಷ ಒಂದು ನೋಡಿ, ಸ್ನಾನ ಮಾಡ್ಬೇಕಾದ್ರೆ 1000 ಕೂದಲು ಉದುರ್ತವೆ. ಅದಕ್ಕೆ ನಾನು ನನ್ನ ಸ್ಪೀಡ್ ನ್ಯೂಸನ್ನು ನಾನು ಅದಕ್ಕೆ ಅನ್ವಯಿಸ್ತೀನಿ. I don't care at all. ನಾನು ಏನು ಈ ಥ್ರೂವಲ್ಲಿ, ನಿಮ್ಮ ಥ್ರೂವಲ್ಲಿ ನಾನು ಇಷ್ಟೇ ಹೇಳಬೇಕಂತ ಅನ್ನಿಸ್ತೈತೆ. ನಾನು ಈ ಕೆಟ್ಟ ಕೆಲಸ ಮಾಡ್ತಾಯಿಲ್ಲ, ಓಪನ್ ಆಗಿ ಹೇಳ್ತಾ ಇದ್ದೀನಿ, ನಾನು ಕೆಟ್ಟ ಕೆಲಸ ಮಾಡ್ತಾಯಿಲ್ಲ. ಬೆಲೆಜಾ ಡೇ ಸ್ಪಾ ರನ್ ಮಾಡ್ತಾ ಇದ್ದೀವಿ, ಪ್ರೊಫೆಷ್ನಲ್ ಆಗಿ ರನ್ ಮಾಡ್ತಾ ಇದ್ದೀವಿ. ಆಮೇಲೆ ಅದನ್ನು ಕೇಳೋಕ್ಕೆ ಕಾನೂನು ಅಂತ ಇರುತ್ತೆ, ಪೊಲೀಸವರಿದ್ದಾರೆ, ಇಲ್ಲ ಹೈಯರ್ ಪೀಪಲ್ ಇದ್ದಾರೆ, ಯಾರೋ ಅದನ್ನು ಕೇಳೋರು ಲೈಸೆನ್ಸ್ ಕೊಟ್ಟಿರೋರು ಇರ್ತಾರೆ, ಅವರು ಕೇಳ್ತಾರೆ. ಅದನ್ನು ಕೇಳೋರು ಅಧಿಕಾರಿದವರಿದ್ದಾರೆ. ನಾನು ಕೇಳೋದು ಯಾರಿದು ಸ್ಪೀಡ್ ನ್ಯೂಸ್ ಅವನು ವೀರೇಶ್ ವಿ, ಆಮೇಲೆ ಅವನು ಯಾರೋ, ಯಾರ ಹುಡುಗನ ಹೆಸರು ಕೀರ್ತಿ, ಏನೋ ಅವನ ಹೆಸರು ಕಿರಿಕ್ ಕೀರ್ತಿ ಅಂತೆ. ಅವರು ಬಿಗ್ ಬಾಸಲ್ಲಿ ಅವನ್ನ ತಗೊಂಡವ್ರೆ. ಆ್ಯಂಡ್ ಈ ಥರ ಒಂದು ಹೆಣ್ಣಿನ ಮಾನ ಮರ್ಯಾದೆಗೆ ಧಕ್ಕೆ ಉಂಟು ಮಾಡುವಂಥ ಕೆಲಸ ಅವ್ನಿಗೆ ಯಾರು ಕೊಟ್ಟವ್ರೆ ಮನೇಲಿ? ಹಂಗಾರೆ ನನ್ನ ರೂಢಾಗಿ ಒಂದು ಮಾತು ಕೇಳ್ತೀನಿ ನಾನು, ದುಡ್ಡು ಯಾವನೋ ಒಳ್ಳೆ ಒಳ್ಳೆ ಹುಡುಗನ ಹತ್ರ ದುಡ್ಡು ಏನೋ ಅದು ಏನೋ ಅವ್ರ ಲ್ಯಾಂಗ್ವೇಜಲ್ಲಿ ಹೇಳೋರೆ, ನನ್ನ ದುಡ್ಡು ಶ್ರೀಮಂತ ಹುಡುಗರನ್ನು ನಾನು ಬುಟ್ಟಿಗೆ ಹಾಕೋದೇ ಕೆಲಸ. ನಾನು ಕೇಳ್ತೀನಿ, ಕಿರಿಕೀರ್ತಿಯವರೇ, ನಿಮ್ಮಪ್ಪನ್ನ ಬುಟ್ಟಿಗೆ ಹಾಕಿದ್ದೀನಾ?
ನಿಮ್ಮ ಅಣ್ಣನ ಬುಟ್ಟಿಗೆ ಹಾಕಿದ್ದೀನಾ ಅಥವಾ ನಿಮ್ಮ ಮನೇಲಿರೋ ಗಂಡಸ್ರನ್ನ ಬುಟ್ಟಿಗೆ ಹಾಕ್ಬಿಟ್ಟು ಎಲ್ಲರೂ ದುಡ್ಡು ತಗೊಂಡಿದ್ದೀನಾ? ಅದೇ ಪ್ರಕಾರ ವೀರೇಶ್ ಹತ್ರ ಬರ್ತೀನಿ, ನಿನ್ನ ಹತ್ರ ಏನೈತೆ ಅಂತ ನಿನ್ನನ್ನು ಬುಟ್ಟಿಗೆ ಹಾಕ್ತೀನಿ ನಾನು. ಫಸ್ಟ್ ಆಫ್ ಆಲ್ ಮನೇಲಿ ಹೆಂಗಸ್ರು ಇರ್ತಾರೆ, ನಿಮ್ಮ ಮನೇಲೂ ಹೆಂಗಸ್ರು ಇರ್ತಾರೆ, ಮಕ್ಕಳಿರ್ತಾರೆ. ಅದನ್ನು ನೋಡಿಕೊಂಡು ಹೆಣ್ಣಿನ ವಿಚಾರದಲ್ಲಿ ತುಂಬ ಕೆಳಗೆ ಹೋಗ್ಬಿಡಿ. ಯಾಕೆ ಗೊತ್ತಾ, ಹೆಣ್ಣು ತುಂಬ ಶಾಂತವಾಗಿರ್ತಾಳೆ, ಅದೇ ಪ್ರಕಾರ ರೂಪನ ಅವಳದು ರೌದ್ರ ರೂಪವಾಗಿ ಬರುತ್ತೆ. ನನ್ನ ಹತ್ರ ಇವನ್ನೆಲ್ಲ ಇಡೋಕೆ ಬರಬೇಡ ವೀರೇಶ್, ಡೈರೆಕ್ಟ್ ವಾರ್ನಿಂಗ್ ಅಂತ ಅಂದ್ಕೊಂಡು ಯೋಚನೆ ಮಾಡ್ಕೊ. ಇದು ಇವ್ರ ಥ್ರೂ ಅಲ್ಲಿ ನಾನು ಇವಾಗ ಇದು ಜಸ್ಟ್ ಕೊಡ್ತಾ ಇರೋದು ಏನಕ್ಕಂದರೆ, ಇವಾಗ ನೀನು ಯೂಟ್ಯೂಬಲ್ಲಿ ಬಿಟ್ಟಿದ್ಯಾ ವೀಡಿಯೋಗಳನ್ನು, ಸೊ ಯೂಟ್ಯೂಬ್ ಥ್ರೂ ಅಲ್ಲಿ ನನ್ನ ಸಪೋರ್ಟಾಗಿ ಬಂದಿರೋರಿಗೆ ನಾನು thanks ಅಂತ ಹೇಳ್ತೀನಿ. ಆ್ಯಂಡ್ ಸೆಕೆಂಡ್ ಥಿಂಗ್, ನಾನು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರು ಈ ಥರ ರೋದನೆ ಅಂತ ನೋವು ಅಂತ ಒಂದು ಹೆಣ್ಣು ಸ್ಟೇಷನ್ಗೆ ಹೋದಾಗ ಒಂದು 10 ಸಲ ನಾನು ಕೇಳಿದೆ, please sir stop this video, ಆಮೇಲೆ ಮಾತಾಡೋಣ, ಇದನ್ನು ಬೇಕಾದ್ರೆ ನೀವು ಕಾನೂನು ಥರ ಕ್ರಮ ಜರ್ಕೊಳ್ಳಿ, ಕಾನೂನು ರೀತಿಯಲ್ಲಿ ಹೋಗೋಣ ಅಂತ ಹೇಳಿದ್ರು. They have not supported me at all. 2 hour ನಾನು ಆ ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆಯಲ್ಲಿ ಇದ್ದೆ. ಬಂದಿರೋರನ್ನ ಎಲ್ಲರನ್ನೂ ಅಟೆಂಡ್ ಮಾಡ್ತಾಯಿದ್ರು, ಬಟ್ ನನ್ನನ್ನು ಸೈಡಲ್ಲೇ ಕೂರಿಸಿದ್ರು. ಸೆಕೆಂಡ್ ಥಿಂಗ್, ನಾನು ಸ್ಪೀಡ್ ನ್ಯೂಸ್ ಚಾನೆಲ್ ಅವರಿಗೂ ಹೊಯ್ಸಳದವ್ರನ್ನ ಕರೆಸ್ಬಿಟ್ಟು ನಾನು ಹೊಯ್ಸಳದವ್ರ ಹತ್ರನೂ ಚಾನಲ್ ಆಫೀಸಿಗೂ ಹೋಗಿನೂ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ, ಸ್ಟಾಪ್ this video, ವಿಡಿಯೋನ ಸ್ಟಾಪ್ ಮಾಡಿ ಮುಂದಕ್ಕೆ ಮಾತಾಡೋಣ, ಕಾನೂನು ಕ್ರಮವಾಗಿ ಏನಿದೆ ಅದನ್ನು ಮಾತಾಡೋಣ ಅಂದರೆ, ಅಲ್ಲಿ ಪೊಲೀಸ್ ಅವ್ರ ಮುಂದೆನೇ, ಅವನು ಯಾರು, ಅವನ ಹೆಸರು ಮಂಜು ಗೌಡ ಅನ್ನೋನು ನನ್ನ ಹತ್ರ ಡಿಗ್ರೇಡಾಗಿ ಮಾತಾಡ್ದ. ನಿಮ್ಮನೆ ಹೆಣ್ಮಕ್ಳಿಗೆ ಹಿಂಗಾದರೆ ಹೆಂಗೆ ಮಾಡ್ತೀರಾ ಅಂದರೆ, ನನ್ನ ಮನೆ ಹೆಣ್ಮಕ್ಳು ವಿಚಾರ ಮಾತಾಡಬೇಡ ಅಂತೀಯಲ್ವ ಮಂಜುಗೌಡ ಅವರೇ, ಹಂಗಾರೆ ನಿಮ್ಮನೆ ಹೆಣ್ಮಕ್ಳಿಗೆ ಏನು ಕೊಂಬಿಡ್ಕೊಂಡಾಯ್ತಾ ಅಂತೀನಿ. ಇಲ್ಲ, ನಾನು I am just, ನಾನು ಓಪನ್ ಆಗಿ ನಾನು ಹೇಳ್ತಾ ಇದ್ದೀನಿ, ವಾರ್ನಿಂಗ್ ಅಂತ ಅಂದ್ಕೊಳ್ಳಿ. ಈ ಥರ ವೀಡಿಯೋ ಬಿಟ್ಟಿದ್ದೀರಲ್ಲ, ನಾಳೆ ನಿಮ್ಮದು ಬರ್ಬೋದು, ನಿಮ್ಮ ಮಗಳದು ಬರ್ಬೋದು, ನಿಮ್ಮ ಮನೆ ಹೆಣ್ಮಕ್ಳದು ಬರ್ಬೋದು, ಬಟ್ ಅದು ನೋವು ಅನ್ನಿಸ್ಬೋದು. ಯಾಕಂದರೆ ಹೆಣ್ಮಕ್ಳು ವಿಚಾರ ಅಂತ ಬಂದಾಗ ನೋವು ಅನ್ನಿಸ್ಬೋದು. ಸೆಕೆಂಡ್ ಥಿಂಗ್, ಇದನ್ನೆಲ್ಲ ಯಾರು ಮಾಡಿದ್ದಾರೆ, ಪ್ರೆಡಿಕ್ಟ್ ಯಾರು ಮಾಡವ್ರೆ ಅಂತ ನನಗೆ ಗೊತ್ತು. ನನ್ನ ಪಾರ್ಟ್ನರ್ ಬಿಪಿನ್ ಲಿಜೇಶ್ ಆಶಿ, ಕೇರಳ ಮೂಲದವರವರು. ಯಾವಾಗ ಅವ್ರನ್ನ ಪಾರ್ಟ್ನರ್ಶಿಪ್ಪಿಂದ ತೆಗೆದೆ ಅವತ್ತಿಂದ ನನಗೆ ತೊಂದರೆಗಳು ಬಂತು. ಆ ತೊಂದರೆಗಳನ್ನು ಫೈಟ್ ಮಾಡಿ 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 ಇಲ್ಲಿವರೆಗೆ ಇವತ್ತೂ ಇಲ್ಲಿ ಕೂತಿದ್ದೀನಿ ಎಲ್ಲರ ಮುಂದೆನೂ. ನನಗೆ ನಾಚಿಕೆ ಇಲ್ಲ. ಯಾಕೆ ಗೊತ್ತಾ, ನಾನೇನು ತಪ್ಪು ಮಾಡಿಲ್ಲ, I don't care at all. ಯಾಕಂದರೆ ನಾನು ನಿಜ ನಿಜ ಸ್ವರೂಪಿಯಾಗಿ ನಾನು ಇಲ್ಲಿ ಕೂತಿದ್ದೀನಿ, ನಿಜ ಮಾತಾಡ್ತಾ ಇದ್ದೀನಿ, ನಾನು ಕೆಟ್ಟ ಕೆಲಸ ಮಾಡ್ತಾ ಇಲ್ಲ. ನನಗೆ ಯಾವನು ಶ್ರೀಮಂತ ಗಂಡಸರನ್ನು ನನಗೆ ಬುಟ್ಟಿಗೆ ಹಾಕುವಂಥ ಅವಶ್ಯಕತೆ ಇಲ್ಲ. ಆತಟಿಗೆ ಅಂತ ಅದನ್ನು ನೀವು ದೊಡ್ಡದಾಗಿ ಮ್ಯಾಟರ್ ಮಾಡೋ ಅವಶ್ಯಕತೆ ಇಲ್ಲ. ಕಾನೂನು ಸೂಪರ್ ಸ್ಪೆಷಾಲಿಟಿಯಲ್ಲಿ ಅವರಿಗೆ ರೈಟ್ಸ್ ಕೊಟ್ಟವ್ರೆ, they can do their work. ಅವಳಿಗೆ ವೇಶ್ಯಾವಾಟಿಕೆ ಮಾಡಿಬಿಟ್ಟು ಹೊಟ್ಟೆ ತುಂಬಿಸ್ಬೇಕಾ ಅಥವಾ ಏನಾದರೂ ಬೇಡವಾದದ್ದು ಮಾಡಿ ಹೊಟ್ಟೆ ತುಂಬಿಸ್ಬೇಕಾ, that is her personal. ಅವ್ರ ಅಪ್ಪ ಅಮ್ಮ ಇರ್ತಾರೆ, ಕೇಳೋರು ಹೇಳೋರು ಇರ್ತಾರೆ. ನೀನು ಯಾವನೂ ಅಲ್ಲ ಕಣೋ ವೀರೇಶು ಅದನ್ನು ಕೇಳೋಕ್ಕೆ. ಈವನ್ ಯಾವನವನು ಕಿರಿ ಕೀರ್ತಿ ಅವನು, even I am telling to Manjunath ಅವರು, I think you are just a worker, I don't care at all, but ನೀನು ಅವತ್ತು ನನ್ನನ್ನು ಡಿಗ್ರೇಡ್ ಮಾಡಿ ಮಾತಾಡಿರೋದೊಂದು ಪೊಲೀಸ್ ಅವ್ರ ಮುಂದೆ ನನ್ನ ಡಿಗ್ರೇಡ್ ಆಗಿ ಮಾತಾಡ್ಬೇಕಾದ್ರೆ ಪೊಲೀಸ್ ಅವರು ನನ್ನ ಬಾಯಿ ಮುಚ್ಚಿಸಿದ್ರು, ಅವನ ಬಾಯಿ ಮುಚ್ಚಿಸಿಲ್ಲ. ಸೊ ನೋವಿಂದ ನಾನು ಯಾವುದೇ ನೋವಿಂದ ನಾನು ಇದನ್ನು ಮಾತಾಡ್ತಾ ಇಲ್ಲ. ನೋವು ಅಂತಲೂ ನಿಮ್ಮನ್ನು ಕರೆಸಿರೋದಲ್ಲ, ನಂಗೆ ನ್ಯಾಯ ಸಿಗಲಿ ಅಂತ ನಾನು ಇಲ್ಲಿ ಬರೋಕ್ಕೆ ಬಂದಿದ್ದೀನಿ. ಯಾವ ನೋವಿಗೋಸ್ಕರ ಇಲ್ಲಿ ಬಂದಿರೋದಲ್ಲ. I am a strong woman. ನಾನು ತುಂಬ ವರ್ಷದಿಂದನೂ ಒಂಟಿಯಾಗಿ ಇಲ್ಲಿವರೆಗೂ ಜೀವನ ಮಾಡ್ಕೊಂಡು ಬಂದಿದ್ದೀನಿ. ದೇವಸ್ಥಾನ ಓಪನ್ ಮಾಡಿರೋದು ನಾನು ಬೇಕಿದ್ದರೆ ನಾನು ದುಡ್ಡು ಮಾಡಿಕೊಂಡು ಯಾವುದಾದ್ರೂ commercial building or anything else ಮಾಡ್ಕೊಂಡು ನಾನು ಜೀವನ ಮಾಡ್ಬೋದಿತ್ತು. ನಾನು ಈ ಥರ ದೇವಸ್ಥಾನ ಇಟ್ಕೊಂಡು 10 ಜನರು ಅಥವಾ 100 ಜನರಿಗೆ ಒಳ್ಳೇದಾಗಲಿ ಅಂತ ನಾನು ಇಲ್ಲಿವರೆಗೆ ಬಂದಿಲ್ಲ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನಾನು ಈ ಥರ ಕೆಟ್ಟ ಕೆಲಸ ಮಾಡಿಲ್ಲ. ನನ್ನ ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳಲ್ಲಿ ವಿನಂತಿ, ಇದನ್ನು ಬೇಕಂತಲೇ ಮಾಡಿದ್ದಾರೆ ನನ್ನ ಪಾರ್ಟ್ನರ್ಗಳು ಬಿಪಿನ್ ಲಿಜೇಶ್ ಆಶಿ. ನನ್ನ ಫೋಟೋನ ಅವರು ಕೊಟ್ಬಿಟ್ಟು ನನ್ನ ಮಾನಕ್ಕೆ ಅಂದರೆ ನನ್ನ ಮರ್ಯಾದೆಗೆ ಧಕ್ಕೆ ಉಂಟು ಮಾಡಿದ್ದಾರೆ. ಅದೇ ಪ್ರಕಾರ ವೀರೇಶ್ ಮತ್ತು ಅವನು ಕಿರಿಕೀರ್ತಿ ಅನ್ನೋನಿಗೂ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ನಿಮಗೆ ಒಂದು ಇಂಚಷ್ಟು ಕೂದಲಿಗೂ ನಾನು ನಿಮಗೆ ಭಯ ಪಡಲ್ಲ. I am a totally strong woman. ಇಂಥ ಪಾಪ ಬೇರೆ ಹೆಣ್ಮಕ್ಳಾದರೆ ಇಷ್ಟೊತ್ತಿಗೆ ಏನಾಗ್ತಿತ್ತೋ ನನಗೆ ಗೊತ್ತಿಲ್ಲ, ಬಟ್ ನಾನಂತೂ ಇದಕ್ಕೆಲ್ಲ ಭಯ ಪಡೋ ಜಾತಿನೇ ಅಲ್ಲ. ಗಂಡಸಾದರೆ ನನ್ನ ಹತ್ರ ಬಂದುಬಿಟ್ಟು ಡೈರೆಕ್ಟಾಗಿ ಮಾತಾಡಿ, ಗಂಡಸು ತಾನೆ, be a man and come and talk to me. ಇವೆಲ್ಲ ಚೀಪ್ ಕ್ಯಾರೆಕ್ಟರ್ನ ಇಟ್ಕೋಬೇಡಿ. So I just want to ಕೈ ಮುಗಿದು ಕೇಳ್ಕೊತಾ ಇರ್ತೀನಿ ನಾನು ಬರೋ ಭಕ್ತಾದಿಗಳಿಗೆ ಆಗಲಿ ಅಥವಾ ನನ್ನ ಪಾರ್ಲರಲ್ಲಿ ಬರೋ ಕಸ್ಟಮರ್ಸಿಗೆ, ರೆಸ್ಪೆಕ್ಟೆಡ್ ಕಸ್ಟಮರ್ಸ್ ಬರ್ತಾರೆ, ಆ್ಯಂಡ್ ಈವನ್ ನನ್ನ ಮನೆಯಲ್ಲಿ ನಮ್ಮ ಅಪ್ಪ ಅಮ್ಮ, ಅಕ್ಕ ಅಣ್ಣ, ಅದೇ ರೀತಿ ನನ್ನ ಮಕ್ಕಳು, ಅದೇ ರೀತಿ ನನ್ನ ಜೊತೆ ಇರೋ ಹುಡುಗರಿಗೆಲ್ಲ ನಾನು ಇಷ್ಟೇ ಹೇಳಕ್ಕೆ ಪಡ್ತಾ ಇದ್ದೀನಿ, ನಾನೇನೂ ತಪ್ಪು ಮಾಡಿಲ್ಲ. ತಪ್ಪು ಮಾಡಿಲ್ಲದಕ್ಕೆ ನಾನು ಇಲ್ಲಿ ಬಂದು ಕೂತಿದ್ದೀನಿ. ನಾನು ಎಲ್ಲಿ ಬೇಕಾದ್ರೆ ಬಂದುಬಿಟ್ಟು ಈ ವಿಚಾರಕ್ಕೆ ಫೈಟ್ ಮಾಡ್ತೀನಿ. ಸೊ ನನಗೆ ಅನ್ಯಾಯ ಆಗಿದೆ, ನೋವಾಗಿದೆ, ಆದ್ದರಿಂದ ನಾನು ಇಲ್ಲಿ ಇವ್ರ ಥ್ರೂ ಅಲ್ಲಿ ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. Thank you.